ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯಾ ರಾಶಿಗಳಿಗೆ ಅನುಗುಣವಾಗಿ ಬರುವಂತಹ ಶಾಪಗಳು, ದೋಷಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಈ ಒಂದು ಆ ಶಾಪ ದೋಷಗಳು ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಎದುರಾಗ್ತಾ ಇರುವಂತಹ ಸಮಸ್ಯೆಗಳಿಗೆ ಕಾರಣಗಳೇನು ಅಂತ ಹೇಳಿ ನಾವು ಹುಡುಕುವಂತ ಸಹಜ. ಅದು ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಅದರ ಸಮಸ್ಯೆಗೆ ಪರ ಪರಿಹಾರ ಏನು, ಆ ಸಮಸ್ಯೆ ಯಾಕೆ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದ್ರೆ ಆ ವೈಯಕ್ತಿಕ ಜಾತಕ ಇಲ್ಲದವ್ರ ಕಥೆ ಏನು? ಹಾಗಾಗಿ ನಿಮ್ಗೆ ಇನ್ ಡೀಟೇಲ್ ಆಗಿ ವೈಯಕ್ತಿಕ ಜಾತಕವನ್ನ ನೋಡಿ ಅದಕ್ಕೆ ಪರಿಹಾರ ಮಾಡ್ಕೊಳಕ್ಕಾಗೋದಿಲ್ಲ ಅಂದಾಗ ಆಯಾ ರಾಶಿಗಳು ಗೊತ್ತಿದ್ರೆ, ನಿಮ್ಗೆ ನಿಮ್ಗೆ ಹುಟ್ಟಿದಂತಹ ದಿನಾಂಕ, ಸಮಯ, ಗಳಿಗೆ ಗೊತ್ತಿಲ್ಲ ಅಂದ್ರೂ ರಾಶಿ ಗೊತ್ತಿದ್ರು ಕೂಡ ಈ ರೀತಿಯಾಗಿ ನೀವು ಆ ರಾಶಿಗೆ ಅನುಗುಣವಾಗಿ ಜನರಲ್ ಆಗಿ ವೈಯಕ್ತಿಕ ಜಾತಕವನ್ನ ಇಟ್ಕೊಂಡು ಹೇಳೋದಿಲ್ಲ, ಜನರಲ್ ಆಗಿ ಈ ರಾಶಿಗಳವ್ರಿಗೆ ಈ ರೀತಿಯಾದಂತಹ ಸಮಸ್ಯೆ ಅಥವಾ ದೋಷಗಳು, ಶಾಪಗಳು, ಪರಿಹಾರ ಈ ರೀತಿಯಾದಂಥದ್ದು ಬರಬಹುದು ಅಂತ ಹೇಳಿ ನಾವು ಹೇಳ್ತೇವೆ. ಆ ರೀತಿಯಾಗಿ ಬರುವಂತಹದ್ದು ಆ ದೋಷಗಳು ಯಾವುದು, ಆ ದೋಷಕ್ಕೆ ಪರಿಹಾರಗಳೇನು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ತುಲಾ ರಾಶಿಯವರ ಯಾವ ರೀತಿಯಾದಂಥ ದೋಷಗಳನ್ನ ನೋಡ್ತಾರೆ, ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಯಾವ ರೂಪದಲ್ಲಿ ತುಲಾ ರಾಶಿಯವರಿಗೆ ಈ ಒಂದು ದೋಷಗಳು ಅನ್ನುವಂಥದ್ದು ಬರ್ತದೆ ಅನ್ನೋದನ್ನ ನೋಡೋದಾದ್ರೆ, ಯಾಕೆ ಈ ರೀತಿಯಾದಂಥ ದೋಷಗಳು ಬರುತ್ತೆ ಅನ್ನೋದಾದ್ರೆ, ನಾವು ಪೂರ್ವಾರ್ಜಿತವಾದಂತಹ ಪಡ್ಕೊಂಡ್ಬಂದಂತಹ ಕರ್ಮ ಫಲಗಳಿಂದ. ಆ ಕರ್ಮಫಲ ಅನ್ನೋದು ಪುಣ್ಯ ಫಲ ಕೂಡ ಆಗಿರಬಹುದು, ಪಾಪ ಫಲಗಳು ಕೂಡ ಆಗಿರಬಹುದು. ಈ ರೀತಿಯಾಗಿ ಅದರ ಅನುಗುಣವಾಗಿಯೇ ನಾವು ಈ ಜನ್ಮದಲ್ಲಿ ನಾವು ಅನುಭವಿಸ್ ಅನುಭವಿಸ್ತಾ ಇರುವಂತಹದ್ದು. ಯಾರೇ ಆದ್ರೂ ಕೂಡ ಒಂದು ಮಾತು ಹೇಳ್ತಾರೆ, ಆ ನಾವು ಸತ್ತಾಗ ಯಾವುದನ್ನು ಕೂಡ ಹೊತ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ. ಹೌದು, ಯಾವುದನ್ನು ಕೂಡ ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ಹಣ, ಒಡವೆ, ಆಸ್ತಿ ಏನೇ ನಿಮ್ ಸಂಪಾದನೆ ಮಾಡಿದ್ರು ಸತ್ತಾಗ ಯಾರು ಕೂಡ ಹೊತ್ಕೊಂಡು ಹೋಗೋದಿಲ್ಲ. ಆದ್ರೆ ಈ ಒಂದು ಏನು ಪಾಪಕರ್ಮಗಳು, ಪುಣ್ಯಕರ್ಮಗಳು ಅನ್ನೋದು ಪೂರ್ವಾರ್ಜಿತ ಕರ್ಮಫಲಗಳನ್ನ ಎಲ್ರು ಕೂಡ ಬಾರೋ ಮಾಡ್ಬೇಕಾಗತ್ತೆ, ಅದನ್ನ ಹೊರಲೇಬೇಕಾಗತ್ತೆ. ಈ ಜನ್ಮದಲ್ಲಿ ನೀವು ಮಾಡಿದಂತಹ ಪುಣ್ಯ ಪಾಪ ಕರ್ಮಗಳು ಮುಂದಿನ ಜನ್ಮದಲ್ಲಿ ನೀವು ಅದನ್ನ ಫಲವನ್ನ ನೀವು ಅನುಭವಿಸ್ಲೇಬೇಕಾಗತ್ತೆ, ಆ ರೀತಿಯಾದಂತಹದ್ದು. ಹಾಗಾಗಿ ಆ ರೀತಿಯಾದಂತಹ ಒಂದು ಪೂಪ ಪಾಪ ಅಥವಾ ಪುಣ್ಯ ಕಾರ್ಯಗಳು ಅನ್ನುವಂಥದ್ದು ತುಲಾ ರಾಶಿಗೆ ಯಾವ ರೀತಿಯಾಗಿದೆ ಅಂದಾಗ, ತುಲಾ ರಾಶಿಯವರಿಗೆ ಸಾಮಾನ್ಯವಾಗಿ ಬರುವಂತಹ ದೋಷಗಳಲ್ಲಿ ಈ ಒಂದು ತುಲಾ ತುಲಾ ರಾಶಿ ಅಥವಾ ತುಲಾ ಲಗ್ನದಲ್ಲಿರುವಂತವ್ರಿಗೆ ಗುರುವಿನ ಶಾಪ ಅನ್ನುವಂಥದ್ದು ಹೆಚ್ಚಿನದಾಗಿರ್ತದೆ. ಗುರುವಿನ ಶಾಪ ಇರ್ತದೆ. ಹಾಗೇನೆ ದೇವತಾ ಶಾಪ ಅನ್ನುವಂತಹದ್ದು. ಗುರು ಅಂದ್ರನೇ ದೇವತಾ ಸ್ಥಾನ.
ಆ ಗುರುವಿನ ಶಾಪ ದೇವತಾ ರೂಪದ ಸ್ಥಾನ ಅನ್ನೋದು ಹೆಚ್ಚಿನದಾಗಿ ನಿಮ್ಮನ್ನ ಬಾಧಿಸ್ತಾ ಇರುತ್ತದೆ. ಆ ಈ ರೀತಿಯಾಗಿ ಬಾಧಿಸ್ತಾ ಇರುವಂತಹದ್ದು ಅಷ್ಟೇ ಅಲ್ದಲನೆ ನಿಮಗೆ ರವಿಯಿಂದಲೂ ಕೂಡ, ಅಂದ್ರೆ ರವಿ ಕೂಡ ನಿಮಗೆ ನೀಚನಾಗಿದ್ದಾನೆ. ಈ ರವಿ ನೀಚಗ್ರಹ ನೀಚ ಸ್ಥಾನದಲ್ಲಿದ್ದಾಗ, ನೀಚ ಗ್ರಹವಾದಾಗ ಈ ರೀತಿಯಾಗಿ ಆಗುವಂಥದ್ದು ಏನಾಗುತ್ತಪ್ಪ ಅಂದ್ರೆ ಮೇಲಧಿಕಾರಿಗಳಿಂದ ಬರುವಂತಹ ಇಬ್ಬಂದಿಗಳು, ಸಮಸ್ಯೆಗಳು ಅನ್ನುವಂಥದ್ದು. ಮೇಲಧಿಕಾರಿಗಳು ನಿಮ್ಮನ್ನ ಆ ನೀವು ಮಾಡುವಂತಹ ವರ್ಕ್ ಮೇಲೆ ನಿಮ್ಗೆ ಪ್ರೆಷರ್ ಹಾಕುವಂತಹದ್ದು, ಅಥವಾ ನಿಮ್ಮನ್ನ ಕೀಳಾಗಿ ನಡೆಸ್ಕೊಳ್ಳುವಂಥದ್ದು, ಅಥವಾ ಏನಾದ್ರೂ ಒಂದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಾನೆ ಇರುವಂಥದ್ದು, ಈ ರೀತಿಯಾಗೆಲ್ಲ ಆಗುವಂತಹದ್ದಾಗ್ತದೆ ಈ ಒಂದು ಸೂರ್ಯ ಗ್ರಹದ ನೀಚ ಸ್ಥಾನ ಇರೋದ್ರಿಂದಾಗಿ. ಏನು ಆ ನಿಮಗೆ ಯೋಗ ಅನ್ನುವಂಥದ್ದು ಏನಪ್ಪ, ಯೋಗ ಬರುವಂಥದ್ದು ಕೂಡ ಇದೆ ತುಲಾರಾಶಿಯವ್ರಿಗೆ. ಹೇಗೆ ಯೋಗ ಬರ್ತದೆ ಅಂದ್ರೆ ಭೂಮಿ, ಗೃಹ, ವಾಹನ ಈ ಮೂಲಗಳಿಂದ ಇದನ್ನ ಖರೀದಿ ಮಾಡೋದ್ರಿಂದಲೂ ಕೂಡ ನಿಮ್ಗೆ ಯೋಗ ಬರುವಂತಹದ್ದಾಗ್ತದೆ. ಯೋಗ ಯಾವ ಗ್ರಹದಿಂದ ಯಾ ಯೋಗ ಬರುತ್ತದೆ ಅನ್ನುವಂಥದ್ದು, ಆ ಆ ಯೋಗ ಬರದಲೇ ಏನಾದ್ರೂ ತಡೀತಾ ಇದ್ರೆ ಆ ಗ್ರಹಕ್ಕೆ ಏನು ದೋಷಗಳಿದೆ ಅದನ್ನ ಶಾಂತಿ ಮಾಡ್ಕೊಳ್ಳುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆಲ್ಲ ವೈಯಕ್ತಿಕ ಜಾತಕ ಬೇಕಾಗತ್ತೆ. ಹಾಗೇನೆ ನಿಮಗೆ ಆ ಜಾಬ್ನಲ್ಲಿ ಆ ಒಂದೇ ರೀತಿಯಾದಂತಹ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸ್ ಆಗಿ ಒಂದೇ ಜಾಬ್ನಲ್ಲಿ ಇರುವಂತದ್ದಾಗೋದಿಲ್ಲ. ಆಗಾಗ ಜಾಬ್ಸ್ನ ಚೇಂಜ್ ಮಾಡ್ತಾನೇ ಇರ್ತೀರ. ಇದೆಲ್ಲ ಆಗೋದು ಕೂಡ ಒಳ್ಳೇದಕ್ಕೇನೇನೆ. ಈ ರೀತಿಯಾಗಿ ಜಾಬ್ಸ್ ಚೇಂಜ್ ಮಾಡ್ತಾ ಇದ್ರು ಕೂಡ ಅದರಿಂದ ಒಳ್ಳೆಯ ಫಲಗಳನ್ನ ಪಡ್ಕೊಳ್ತೀರಿ. ಹಾಗೇನೆ ಈ ರೀತಿಯಾಗಿ ಒಳ್ಳೆಯ ಯೋಗಗಳು ಕೂಡ ಅನ್ನೋದು ಇದು ಕೂಡ ಒಂದಾಗಿರ್ತದೆ. ಹಾಗೇನೆ ತುಲಾರಾಶಿಯವರಿಗೆ ಮೇನ್ ಆಗಿ ತಮ್ಮ ಜೀವನ ಸಂಗಾತಿಯಿಂದಲೂ ಕೂಡ ಯೋಗ ಅನ್ನುವಂಥದ್ದು ಬರ್ತದೆ. ಆ ಈ ರೀತಿಯಾಗಿರುವಂಥದ್ದಾಗ್ತದೆ. ಅವರಿಗೆ ಜೀವನ ಸಂಗಾತಿಯಿಂದ ಅನುಕೂಲತೆಗಳು ಅನ್ನುವಂಥದ್ದು, ಆ ಅವ್ರ ಈ ಜೀವನ ಸಂಗಾತಿ ಅಂದ್ರೆ ಲೈಫ್ ಪಾರ್ಟ್ನರ್ ಇಂದ ಏನಾದ್ರು ಅವರಿಗೆ ಬರುವಂತ ಅನುಕೂಲತೆಗಳು ಅನ್ನುವಂಥದ್ದು ಹೇಳಬಹುದು ಆ ಈ ರೀತಿಯಾಗಿ. ಹಾಗೇನೆ ಈ ತುಲಾರಾಶಿಯವ್ರಿಗೆ ಮೈಂಡ್ ಅನ್ನುವಂಥದ್ದು ಬ್ಯಾಲೆನ್ಸ್ಡ್ ಆಗಿರೋದಿಲ್ಲ. ಕನ್ಸ್ ಏನೋ ಒಂದು ಕಾಂಟ್ರ ಇದು ಕಾನ್ಸಂಟ್ರೇಷನ್ ಮಾಡುವಂತಹ ಮೈಂಡ್ ಇರೋದಿಲ್ಲ, ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಆಗಾಗ ಒಂದ್ ಸ್ವಲ್ಪ ವಿಚಿತ್ರವಾದಂತಹ ಒಂದು ಮನೋಭಾವ ಇರುವಂತಹವರಾಗ್ತಾ ಹೋಗ್ತಾರೆ. ಈ ರೀತಿ ಸೂರ್ಯನಿಂದ ಬರುವಂತಹ ಶಾಪಗಳಿಗೆ ಪರಿಹಾರ ಏನಪ್ಪಾ ಅನ್ನೋದಾದ್ರೆ, ಆ ಸೂರ್ಯನನ್ನ ನೋಡ್ತಾ ಈ ಒಂದು ಮಂತ್ರವನ್ನ ಹೇಳ್ಕೊಳ್ಬೇಕಾಗತ್ತೆ. ಆ ಮಂತ್ರ ಏನಪ್ಪಾ ಅಂದ್ರೆ, ಈ ಒಂದು ಮಂತ್ರವನ್ನ ನೀವು ಹಾಫ್ ಅನ್ ಅವರ್ ಡೈಲಿ ಹೇಳ್ಕೊಳ್ಬೇಕಾಗತ್ತೆ. ಆ ಮಂತ್ರ ಯಾವ್ದಪ್ಪ ಅಂದ್ರೆ, ಓಂ ಹರ ನೇತ್ರಾಗ್ನಿ ದಿ ಸಂವಿದ್ಧ ಕಾಮ ಸಂಜೀವನ ಔಷಧಿಯೇ ನಮೋ ನಮಃ ಅನ್ನುವಂಥ ಮಂತ್ರ. ಓಂ ಹರ ನೇತ್ರಾಗ್ನಿ ದಿ ಸನ್ ಸಂದಿಗ್ಧ ಕಾಮ ಸಂಜೀವನ ಔಷಧಿಯೇ ನಮೋ ನಮಃ ಅನ್ನುವಂತಹ ಮಂತ್ರವನ್ನ, ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದಾಗಿ ಸೂರ್ಯನಿಂದ ಬರುವಂತಹ ರವಿ ದೋಷಗಳಾಗಿರ್ಬಹುದು, ನಿಮ್ಗೆ ಜಾಬ್ ರಿಲೇಟೆಡ್ ಆಗಿ ಬರುವಂತಹ ದೋಷಗಳಾಗಿರಬಹುದು, ಹಾಗೇನೆ ದೇವತಾಪರವಾದಂತಹ ದೋಷಗಳೆಲ್ಲವೂ ಕೂಡ ಕ್ಲಿಯರ್ ಆಗ್ತದೆ. ಡೈಲಿ ಹೇಳ್ಕೊಳ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರ ಹೇಳ್ಕೊಂಡ್ರೆ ಸಾಕಾಗುತ್ತೆ ಅಂತ ಇಲ್ಲ ಇದು, ಯಾಕೆಂದ್ರೆ ನಿಮ್ಮ ಲೈಫ್ ಲಾಂಗ್ ಇರುವಂತಹ ದೋಷಗಳು. ಹಾಗಾಗಿ ಇದನ್ನ ಹೇಳ್ಕೊಳ್ತಾ ಬರೋದ್ರಿಂದಾಗಿ ನಿಮ್ಗೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಕಡಿಮೆ ಆಯ್ತು ಅಂತ ಬಿಟ್ರೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮಾಡ್ಕೊಳ್ತಾ ಇರಬೇಕು ಇದನ್ನ ಕಂಟಿನ್ಯೂಸ್ ಆಗಿ.
ಹಾಗೇನೆ ಆ ಗೋವಿಗೆ ಬಾಳೆಹಣ್ಣನ್ನು ತಿನ್ನಿಸೋದ್ರಿಂದಾಗಿ, ಕಡೆ ಕಡಲೆಕಾಳನ್ನ ನೆನೆಸಿ ಅದಕ್ಕೆ ಬೆಲ್ಲವನ್ನ ಬೆರೆಸಿ ತಿನ್ನಿಸೋದ್ರಿಂದಾಗಿ ಗೋವಿಗೆ ಆ, ತುಂಬಾ ಒಳ್ಳೇದಾಗತ್ತೆ. ಹಾಗೇನೆ ಗುರುವಾರದ ದಿನ ಕಡಲೆಕಾಳನ್ನ ಆ, ಹಳದಿ ವಸ್ತ್ರದಲ್ಲಿ ಕಟ್ಟಿ ದಾನವಾಗಿ ನೀಡೋದ್ರಿಂದಲೂ ಕೂಡ ನಿಮ್ಗೆ ಸಾಕಷ್ಟು ಗುರುದೋಷಗಳು ಅನ್ನೋದು, ದೇವತಾ ದೋಷಗಳು ಅನ್ನೋದು ನಿವಾರಣೆ ಆಗುವಂಥದ್ದಾಗ್ತದೆ. ಈ ರೀತಿಯಾಗಿ ಒಂದು ಆ ರೀತಿಯಾದಂತಹ ತುಲಾ ರಾಶಿಯಲ್ಲಿರುವಂತವ್ರಿಗೆ ವಿಶೇಷವಾಗಿ ಬರುವಂತಹ ದೋಷಗಳು, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನ ನಾವು ಈ ಮೂಲಕವಾಗಿ ತಿಳ್ಕೊಂಡ್ವಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ತದೆ ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.